ಭತ್ತ, ಮೆಣಸಿನಕಾಯಿ, ಮೆಕ್ಕೆಜೋಳ ಸೇರಿದಂತೆ ವಿವಿಧ ಬೆಳೆ ಬೆಳೆಯುತ್ತಿದ್ದ ರೈತರು ಇದೀಗ ತಮ್ಮ ಜಮೀನಿನಲ್ಲಿ ಸುಗಂಧರಾಜ ಹೂವು ಬೆಳೆಯುತ್ತಿದ್ದು, ಇದರಿಂದ ರೈತರು ನಿತ್ಯ ಆದಾಯ ನೋಡುವಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಬಳ್ಳಾರಿ ಜಿಲ್ಲೆಯ ಕುರಗೋಡು ತಾಲೂಕಿನ ಕೋಳೂರು ಹೋಬಳಿಯ ಸಿಂಧಿಗೇರಿ ಗ್ರಾಮದಲ್ಲಿ ಮೊದಲ ಬಾರಿ ಸುಗಂಧರಾಜ ಹೂವು ಬೆಳೆದಿದ್ದಾರೆ. ತುಂಗಭದ್ರಾ ಜಲಾಶಯದ ವ್ಯಾಪ್ತಿಯಲ್ಲಿ ಬರುವ ರೈತರು ಹೆಚ್ಚಾಗಿ ಭತ್ತ, ಮೆಣಸಿನಕಾಯಿ, ಮೆಕ್ಕೆಜೋಳ ಬೆಳೆಯುತ್ತಿದ್ದರು. ಇದೀಗ ವಾಣಿಜ್ಯ ಬೆಳೆಯಾದ ಸುಗಂಧರಾಜ ಬೆಳೆಯುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹವಾಮಾನ ವೈಪರೀತ್ಯ, ಬೆಳೆಗಳಿಗೆ ಕಂಡುಬರುವ ರೋಗ, ರಾಸಾಯನಿಕ ವೆಚ್ಚ, ಮಾರುಕಟ್ಟೆಯಲ್ಲಿ ಸರಿಯಾದ ಬೆಲೆ ಸಿಗದಿರುವುದು ಸೇರಿದಂತೆ ವಿವಿಧ ಸಮಸ್ಯೆ ಎದುರಿಸುತ್ತಿದ್ದ ರೈತರು ಸುಗಂಧರಾಜ ಹೂವು ಬೆಳೆಯುವ ಮೂಲಕ ನಿತ್ಯ ಆದಾಯ ನೋಡುವಂತಾಗಿದೆ. ಕೇಂದ್ರ ಸರ್ಕಾರದ ತೋಟಗಾರಿಕಾ ಇಲಾಖೆ ವತಿಯಿಂದ ಸಹಾಯಧನ ಸಿಗುತ್ತಿದ್ದು, ಇದರಿಂದ ರೈತರಿಗೆ ಮತ್ತಷ್ಟು ಅನುಕೂಲವಾಗಿದೆ. ಈ ಭಾಗದ ರೈತರು ಸುಮಾರು ಐವತ್ತು ಎಕರೆ ಪ್ರದೇಶದಲ್ಲಿ ಸುಗಂಧರಾಜ ಹೂವು ಬೆಳೆಯುತ್ತಿದ್ದಾರೆ. ಒಂದೂವರೆ ಎಕರೆ ಪ್ರದೇಶದಲ್ಲಿ ಅಂದಾಜು ಎಂಟು ಲಕ್ಷದವರೆಗೂ ಆದಾಯ ಬರುತ್ತಿದೆ. ಹಬ್ಬ ಹರಿದಿನಗಳಲ್ಲಿ ಸುಗಂಧರಾಜ ಹೂವಿಗೆ ಹೆಚ್ಚು ಬೇಡಿಕೆ ಇದ್ದು, ಕೆಜಿಗೆ ನೂರು ರೂಪಾಯಿಯವರೆಗೂ ಬೆಲೆ ಇದೆ. ಉಳಿದ ದಿನಗಳಲ್ಲಿ ಸರಾಸರಿ ಎಂಬತ್ತು ರೂಪಾಯಿ ತನಕ ಪ್ರತಿ ಕೆಜಿಗೆ ಮಾರಾಟವಾಗುತ್ತಿದೆ. ಇದರಿಂದ ಪ್ರತಿದಿನ ರೈತರು ಎರಡರಿಂದ ಮೂರು ಸಾವಿರ ರೂಪಾಯಿ ಆದಾಯ ಪಡೆಯುತ್ತಿದ್ದಾರೆ. ದೂರದರ್ಶನದೊಂದಿಗೆ ಹೂ ತೋಟದ ಮಾಲೀಕ ರಾಜು, ಆಂಧ್ರಪ್ರದೇಶದಿಂದ ಹೂವಿನ ಗಡ್ಡೆ ತಂದು ನಾಟಿ ಮಾಡಲಾಗಿದೆ. ಒಮ್ಮೆ ನಾಟಿ ಮಾಡಿದರೆ ಮೂರು ವರ್ಷಗಳ ಕಾಲ ಹೂವು ಬಿಡಲಿದೆ. ಕಳೆದ ವರ್ಷ ಮೆಣಸಿನಕಾಯಿ ಹಾಕಿ ನಷ್ಟವಾಗಿತ್ತು. ಈಗ ಸುಗಂಧರಾಜ ಹಾಕಿ ಆದಾಯ ನೋಡುತ್ತಿದ್ದೇವೆ ಎಂದರು.
ಮದುವೆ ಸೀಸನ್ನಾಗ ಅವಾಗೆಲ್ಲ ನೂರು ರೂಪಾಯಿ ತಗೊಂತಾರೆ, ಈಗೆಲ್ಲ ದಿನಪತ್ಲಿ ಎಂಬತ್ತು ರೂಪಾಯಿ ತಗೊಂತಾರೆ. ಬೆಳಿಬೋದು ಸರ್, ಏನು ತೊಂದರೆ ಇಲ್ಲ, ಬೆಳಿಬೋದು. ನಾಲ್ಕು ರೂಪಾಯಿ ಆದಾಯ ಸಿಗ್ತತೆ. ಬೇರೆ ಅದು ಖರ್ಚು ಜಾಸ್ತಿ. ಆಮೇಲೆ ಹತ್ತು ತಿಂಗಳು ತಗೊಂಡು ಮೆಣಸಿನ್ಕಾಯಿ ಬೆಳೆಸ್ತಾರೆ, ಅವು ಉಳಿತಾವ ಬಿಡ್ತಾವ ಗೊತ್ತಿಲ್ಲ. ಈಗೇನು ಸ್ವಲ್ಪ ಪರವಾಗಿಲ್ಲ. ಇದ್ರಾಗ ದಿನ ದಿನ ರೊಕ್ಕ ಬಂದಷ್ಟಲ್ಲ ಕೈ ಕಾಣ್ತತೆ.
ರೈತ ನಾಗರಾಜ, ಸುಗಂಧರಾಜ ನಿತ್ಯ ಹೂವು ಬಿಡಲಿದ್ದು ದಿನಕ್ಕೆ ಸರಾಸರಿ ಇಪ್ಪತ್ತರಿಂದ ಮೂವತ್ತು ಕೆಜಿ ಹೂವು ದೊರೆಯಲಿದೆ. ಇದರಿಂದ ಎರಡರಿಂದ ಮೂರು ಸಾವಿರ ರೂಪಾಯಿ ಆದಾಯ ಬರುತ್ತದೆ. ಖರ್ಚು ಕೂಡ ಕಡಿಮೆ ಎಂದು ಹೇಳಿದರು.
ನಮ್ಗೆ ದಿನ ಏನಿಲ್ಲಪ್ಪ ಅಂದ್ರೆ ಎರಡು ಸಾವಿರದಿಂದ ಮೂರು ಸಾವಿರ ತನಕ ಐತ್ರಿ ಆದಾಯ. ಪರವಾಗಿಲ್ಲ ರೀ. ಇದು ಮದ್ದು ಕಡಿಮೆ, ಸತು ಕಡಿಮೆ, ತ್ರಿಪ್ಸು ಮೈಟ್ಸು ಇಂಥವೆಲ್ಲ ಯಾವ್ದನ್ನಾದ್ರೂ ಸಮ್ ಸಿಂಪಲ್ ಮದ್ನಾಗೆ ನಮಗೆ ಆರ್ಗ್ಯಾನಿಕ್ ಹಾಲು ಇನ್ನೊಂದು ಹಾಲು ಮಾಡಿದ್ರು ಕೂಡ ಇದು ಬೇಸ್ ವರ್ಕೌಟ್ ಆಗತ್ತೆ ರೀ.
ಇನ್ನೋರ್ವ ರೈತ ಚನ್ನಪ್ಪ, ಮೆಣಸಿನಕಾಯಿ, ಮೆಕ್ಕೆಜೋಳ ಹಾಕಿ ನಷ್ಟ ಅನುಭವಿಸುತ್ತಿದ್ದೆವು, ಸುಗಂಧರಾಜ ಹೂವು ಹಾಕಿ ಆದಾಯ ನೋಡುತ್ತಿದ್ದೇವೆ ಎಂದು ತಿಳಿಸಿದರು.
ಸುಗಂಧರಾಜ ಬೆಳೆದು ಒಂದು ಎಲ್ಲರಿಗೆ ಒಂದು ಮಾದರಿಯಾಗಿದ್ದಾರೆ. ಅದೇ ರೀತಿ ಎಲ್ಲ ರೈತರು ನಾವು ನಾಲ್ಕಾರು ಎಕರೆ ಭೂಮಿ ಇತ್ತಂದ್ರೆ ಅದರಲ್ಲಿ ಒಂದು ಅರ್ಧ ಎಕರೆಯನ್ನಾಗಲಿ ಒಂದು ದಿನನಿತ್ಯ ಬರುವಂಥ ಬೆಳೆ ನಾವು ಮಾಡಿದರೆ ನಮ್ಮ ಮನೆ ಜೀವನಕ್ಕೂ ನಮ್ಮ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಯುವಕ ಸೋಮಶೇಖರ, ಒಂದೇ ರೀತಿಯ ಬೆಳೆ ಬೆಳೆಯುವುದರಿಂದ ಭೂಮಿಯ ಫಲವತ್ತತೆ ಕಡಿಮೆಯಾಗಲಿದೆ. ಈ ಹಿನ್ನೆಲೆ ಸಿಂಧಿಗೇರಿ ಗ್ರಾಮದ ಸುತ್ತಮುತ್ತಲ ಭಾಗದ ರೈತರು ಸುಗಂಧರಾಜ ಹೂವು ಬೆಳೆದು ಆದಾಯ ಗಳಿಸುತ್ತಿದ್ದಾರೆ. ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಗಳಿಸಬಹುದು ಎಂದು ಹೇಳಿದರು.
ಆ ಮೂಲಕ ರೈತರು ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಸುಗಂಧ ರೋಜು ಬೆಳೀತಾ ಇದ್ದಾರೆ. ಸೊ ಇದರಲ್ಲಿದ್ದ ಭೂಮಿ ಫಲವತ್ತತೆನೂ ಚೆನ್ನಾಗಿ ಆಗ್ತಾ ಇದೆ. ಆಮೇಲೆ ಡ್ರಿಪ್ ಇರಿಗೇಷನ್ ಮುಖಾಂತರ ಗಿಡಗಳಿಗೆ ನೀರನ್ನು ಚೆನ್ನಾಗಿ ರೀಚ್ ಆಗ್ತಾ ಇದೆ, ಬೆಳೆನೂ ಚೆನ್ನಾಗಿ ಬರ್ತಾ ಇದೆ. ಹಂಗಾಗಿ ರೈತರಿಗೆ ಎಲ್ಲ ರೀತಿ ಅನುಕೂಲ ಆಗ್ತಾ ಇದೆ.
ವ್ಯಾಪಾರಿ ಶೇಖರ್, ಈ ಮುಂಚೆ ಮಾರುಕಟ್ಟೆಗೆ ಹೆಚ್ಚಾಗಿ ಮಲ್ಲಿಗೆ ಹೂವು ಬರುತ್ತಿದ್ದು, ಇದೀಗ ಸುಗಂಧರಾಜ ಹೂವು ಬರುತ್ತಿದೆ. ಚಳ್ಳಕೆರೆ, ಚಿತ್ರದುರ್ಗ, ಬಳ್ಳಾರಿ ಹಾಗೂ ನೆರೆಯ ಆಂಧ್ರಪ್ರದೇಶದಿಂದಲೂ ಸುಗಂಧರಾಜ ಹೂವು ಬರುತ್ತಿದೆ ಎಂದು ತಿಳಿಸಿದರು.
ಚಳ್ಳಕೆರೆ, ದುರ್ಗಾನಿಂದ ತರಿಸ್ತಾ ಇದ್ದೀವಿ. ಮಾರ್ಕೆಟ್ ಚೆನ್ನಾಗಿದೆ, ಮಾರ್ಕೆಟು ಒಳ್ಳೆ ರೇಟೇ ಇದೆ, ಚೆನ್ನಾಗಿದೆ. ಈಗ ಸ್ಟಾರ್ಟ್ ಹಬ್ಬಗಳು. ಮೊನ್ನೆ ಒಂದು ಹದಿನೈದು ದಿನ ಏನಿದ್ದಿಲ್ಲ, ಈಗ ಪರವಾಗಿಲ್ಲ, ಇವತ್ತಿಂದ ಚೆನ್ನಾಗಿರುತ್ತೆ.
ಸಹಾಯಕ ತೋಟಗಾರಿಕಾ ಅಧಿಕಾರಿ ಕಿರಣ್ ಎಂ ಚೌರದ್, ಕೋಳೂರು ಹೋಬಳಿ ವ್ಯಾಪ್ತಿಯಲ್ಲಿ ಹದಿನೇಳು ಸಾವಿರದ ಐವತ್ತಾರು ಹೆಕ್ಟೇರ್ ಪ್ರದೇಶವಿದ್ದು, ಈ ಭಾಗದಲ್ಲಿ ಸುಮಾರು ಐವತ್ತು ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಸುಗಂಧರಾಜ ಹೂವನ್ನು ರೈತರು ಬೆಳೆದಿದ್ದಾರೆ. ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆಯಡಿ ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಸಿಗುತ್ತಿದ್ದು, ಅದನ್ನು ರೈತರು ಸದುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದರು.
ಸುಮಾರು ಒಂದು ಐವತ್ತು ಎಕರೆ ಇವಾಗ ರೈತರು ಬೆಳೀತಾ ಇದ್ದಾರೆ. ಮತ್ತು ನಮ್ಮ ಇಲಾಖೆಯಿಂದ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಡಿಯಲ್ಲಿ ಸುಗಂಧ ರಾಜ್ಯಕ್ಕೆ ನಾವು ಸಹಾಯಧನವನ್ನು ನೀಡಬಹುದು. ಎಕರೆಗೆ ಎಂಟು ಸಾವಿರ ರೂಪಾಯಿ ಸಹಾಯಧನವನ್ನು ಇಲಾಖೆಯಿಂದ ನೀಡ್ತಾ ಇದ್ದೇವೆ. ಅಂದರೆ ಒಂದು ಹೆಕ್ಟರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ನಾವು ಸಹಾಯಧನವನ್ನು ಕೊಡ್ತಾ ಇದ್ದೇವೆ.
ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕ ಸಂತೋಷ್ ಸಂಪಂಡಿ, ಇತ್ತೀಚೆಗೆ ರೈತರು ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಮುಂದಾಗುತ್ತಿದ್ದಾರೆ. ಅದರಲ್ಲಿ ಸುಗಂಧರಾಜ ಹೂವು ಬೆಳೆಯುತ್ತಿದ್ದು, ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭ ಪಡೆಯುತ್ತಿದ್ದಾರೆ ಎಂದು ಹೇಳಿದರು.
ವಾಣಿಜ್ಯ ಬೆಳೆಗಳಂತ ಹೂ ಬೆಳೆಗಳಲ್ಲಿ ರೈತರು ಸ್ವಲ್ಪ ಮುಖ ಮಾಡ್ತಾ ಇದ್ದಾರೆ. ಈಗ ಸುಗಂಧರಾಜ ಪರ್ಟಿಕ್ಯುಲರ್ ಆಗಿ ಇಲ್ಲೆಲ್ಲ ಚೆಂಡು ಹೂವು ಮತ್ತು ಇದು ಬೆಳೀತಾ ಇದ್ದಾರೆ, ಗುಲಾಬಿ ಬೆಳೀತಾ ಇದ್ದಾರೆ, ಸುಗಂಧರಾಜ ಬೆಳೀತಾ ಇದ್ದಾರೆ. ಪರ್ಟಿಕ್ಯುಲರ್ ಸುಗಂಧರಾಜ ಏನಿದೆ ಸಾಕಷ್ಟು ಪ್ರಮಾಣದಲ್ಲಿ ಏರಿಯಾ ವಿಸ್ತರಣೆ ಹೆಚ್ಚಾಗ್ತಾ ಇದೆ.
ಒಟ್ಟಾರೆಯಾಗಿ ರೈತರು ಒಂದೇ ರೀತಿಯ ಬೆಳೆಗೆ ಜೋತು ಬೀಳದೆ ವಿವಿಧ ಬೆಳೆಗಳನ್ನು, ಅದರಲ್ಲೂ ಸುಗಂಧರಾಜ ಹೂವು ಬೆಳೆಯುವ ಮೂಲಕ ಹೆಚ್ಚಿನ ಆದಾಯ ಪಡೆಯುತ್ತಿದ್ದಾರೆ. ಇದರಿಂದ ರೈತರಿಗೂ ಅನುಕೂಲವಾಗಿದೆ.